ಒಂದು ಬಿಸ್ನೆಸ್ಗೆ ಸರಿಯಾದ ಟೆಕ್ನಾಲಜಿ ಸಪೋರ್ಟ್ ತುಂಬಾ ಮುಖ್ಯ. Kittys Micro Solutions ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ನೋಡೋಣ. ಸಾಫ್ಟ್ವೇರ್, ವೆಬ್ಸೈಟ್, ಸಪೋರ್ಟ್ ಎಲ್ಲದಕ್ಕೂ ಒಂದೇ ಕಡೆ ಪರಿಹಾರ ಸಿಗೋದು ಕಷ್ಟ ಅಲ್ವಾ? ಇವರ ಸೊಲ್ಯೂಷನ್ಸ್ನ ನಾಲ್ಕು ಮುಖ್ಯ ಪಿಲ್ಲರ್ಸ್ಗಳಿವೆ. ಮೊದಲು ಬಿಸ್ನೆಸ್ಗೆ ಬೇಕಾದ ಸಾಫ್ಟ್ವೇರ್ ಬಗ್ಗೆ ಮಾತಾಡೋಣ. ಇಲ್ಲಿ ಎರಡು ಮುಖ್ಯವಾದ ಆಯ್ಕೆಗಳಿವೆ, ಆಫ್ಲೈನ್ ಮತ್ತು ಆನ್ಲೈನ್ ಸಾಫ್ಟ್ವೇರ್. ಎರಡಕ್ಕೂ ಅದರದೇ ಆದ ಉಪಯೋಗಗಳಿವೆ. ಆಫ್ಲೈನ್ ಸಾಫ್ಟ್ವೇರ್ನ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದಕ್ಕೆ ಇಂಟರ್ನೆಟ್ ಬೇಕಾಗಿಲ್ಲ. ಸೊ ಫಾಸ್ಟ್ ಮತ್ತೆ ಸೆಕ್ಯೂರ್ ಆಗಿರುತ್ತೆ. ನೋಡಿ, ಸ್ಕೂಲ್ಗಳಿಂದ ಹಿಡಿದು ಹೋಟೆಲ್ಗಳವರೆಗೆ ಪ್ರತಿ ಒಂದು ಸೆಕ್ಟರ್ಗೂ ಇವರ ಹತ್ರ ಸ್ಪೆಷಲ್ ಆಫ್ಲೈನ್ ಸಾಫ್ಟ್ವೇರ್ಗಳಿವೆ. ಈಗ ಆನ್ಲೈನ್ ಸಾಫ್ಟ್ವೇರ್ ಕಡೆ ಬರೋಣ. ಇದರಿಂದ ಬಿಸ್ನೆಸ್ನ ಎಲ್ಲೇ ಇದ್ರೂ ಮ್ಯಾನೇಜ್ ಮಾಡ್ಬೋದು. ರೆಸ್ಟೋರೆಂಟ್ ಆಗಿರ್ಲಿ, ಅಪಾರ್ಟ್ಮೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಲಿ, ಇಂಥ ಸೇವೆಗಳಿಗೆ ಇವರ ಆನ್ಲೈನ್ ಸೊಲ್ಯೂಷನ್ಸ್ ಪರ್ಫೆಕ್ಟ್. ಬರೀ ಸಾಫ್ಟ್ವೇರ್ ಅಷ್ಟೇ ಅಲ್ಲ, ಬಿಸ್ನೆಸ್ನ ಡಿಜಿಟಲ್ ಗುರುತನ್ನ, ಅಂದ್ರೆ ಬ್ರ್ಯಾಂಡ್ ಐಡೆಂಟಿಟಿನೂ ಸ್ಟ್ರಾಂಗ್ ಮಾಡ್ತಾರೆ. ಅದಕ್ಕಾಗಿ ಮೊದಲು ಒಂದು ಪ್ರೊಫೆಷನಲ್ ವೆಬ್ಸೈಟ್, ಆಮೇಲೆ ಸೇಲ್ಸ್ಗಾಗಿ ಪವರ್ಫುಲ್ ಇ ಕಾಮರ್ಸ್ ಪ್ಲಾಟ್ಫಾರ್ಮ್. ಸರಿ, ಸಾಫ್ಟ್ವೇರ್, ವೆಬ್ಸೈಟ್ ಎಲ್ಲ ರೆಡಿ ಆಯ್ತು. ಆದರೆ ಆಫ್ಟರ್ ಸೇಲ್ಸ್ ಸಪೋರ್ಟ್ ಕಥೆ ಏನೋ? ಅಪ್ಡೇಟ್ಸ್, ಟ್ರೈನಿಂಗ್, ಟ್ರಬಲ್ ಶೂಟಿಂಗ್, ಹೀಗೆ ಎಲ್ಲ ರೀತಿಯ ಕಂಪ್ಲೀಟ್ ಸಪೋರ್ಟ್ ಇವರಿಂದ ಸಿಗುತ್ತೆ. ಇವರ ಈ ಸರ್ವಿಸ್ ಕಮಿಟ್ಮೆಂಟ್ ಹಿಂದೆ ಒಂದು ಮುಖ್ಯವಾದ ಕಾರಣ ಇದೆ. ಅವರು ಹೇಳೋ ಹಾಗೆ ಸಾಫ್ಟ್ವೇರ್ ವರ್ಕ್ ಆದ್ರೆ ಮಾತ್ರ ಅದು ಚೀಪ್, ಇಲ್ಲಾಂದ್ರೆ ಅದರಿಂದ ಆಗೋ ನಷ್ಟ ಜಾಸ್ತಿ. ಇದೇ ಕಾರಣಕ್ಕೆ ಅವರು ತಮ್ಮ ಪ್ರಾಜೆಕ್ಟ್ಗಳನ್ನ ಹೊರಗಡೆ ಯಾರಿಗೂ ಕೊಡಲ್ಲ, ಅಂದ್ರೆ ಔಟ್ಸೋರ್ಸ್ ಮಾಡಲ್ಲ. ಔಟ್ಸೋರ್ಸಿಂಗ್ನಲ್ಲಿ ಕಮ್ಯುನಿಕೇಷನ್ ಗ್ಯಾಪು, ಟೈಮ್ ಝೋನ್ ಸಮಸ್ಯೆಗಳಿರುತ್ತೆ. ಆದ್ರೆ ಇನ್ ಹೌಸ್ ಟೀಮ್ ಇದ್ರೆ ರೆಸ್ಪಾನ್ಸ್ ಫಾಸ್ಟ್ ಆಗಿರುತ್ತೆ. ಅಂದ್ರೆ ಇವರದು 100% ಇನ್ ಹೌಸ್ ಇಂಡಿಯನ್ ಟೀಮ್. ಪ್ರತಿಯೊಂದು ಕೆಲಸವನ್ನು ಇವರೇ ನಿಭಾಯಿಸ್ತಾರೆ. ಹಾಗಾದ್ರೆ ಯೋಚಿಸಿ ನೋಡಿ, ಎಲ್ಲ ಟೆಕ್ನಾಲಜಿ ಸಪೋರ್ಟ್ ಒಂದೇ ಕಡೆ ಸಿಕ್ಕರೆ ಒಂದು ಬಿಸ್ನೆಸ್ ಎಷ್ಟು ಬೇಗ ಬೆಳಿಬೋದು.
Don't stop here. Watch the complete video on our Kittys Micro Solutions YouTube channel. Link in description.
Thank you for watching this video. Please like, share, follow, and subscribe.